ನಮಸ್ತೆ. ಫ್ಯಾಷನ್ ಫ್ರೂಟ್ಗಳು ದಿನ ಒಂದೊಂದು ಹಣ್ಣಾಗಿ ಉದುರ್ತಾ ಇತ್ತು ಎಲ್ಲ. ಅವತ್ತು ಐದು ಸಿಕ್ಕಿತ್ತು, ಅಲ್ಲೊಂದು ಇಲ್ಲೊಂದು ಬಿದ್ದಿದ್ದು. ಅದಕ್ಕೆ ಎಲ್ಲ ಒಟ್ಟಿಗೆ ಕೈಯಲ್ಲಿ ಹಿಡ್ಕೊಂಡು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹಣ್ಣಾದರೆ ಅವೇ ಉದುರ್ಬಿಡುತ್ತೆ, ನಾವು ಕೀಳೋ ಕೆಲಸನೇ ಬೇಡ. ಬೇ ಅಂದರೆ ಅದು ಹೂವಿಂದ ಕಾಯಾಗಷ್ಟೊತ್ತಿಗೆ ತುಂಬ ಟೈಮ್ ತಗೊಳುತ್ತೆ. ನೋಡಿ, ಇದು ರೀಪಾಟ್ ಮಾಡಿದ್ನಲ್ಲ ದಾಸವಾಳ ಗಿಡಗಳು ಎಲ್ಲ ಸೆಟ್ಟಾಗಿದ್ದಾವೆ, ಹೊಸ್ದಾಗಿ ಮೊಗ್ಗು ಆಗ್ತಾಯಿದ್ದಾವೆ. ನೋಡಿಸ್ತೀನಿ ನಿಮಗೆ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆಯಿತು ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇಲ್ಲಿ ನಾನು ರಿಪೋರ್ಟ್ ಮಾಡಿದ್ನಲ್ಲ, ವೈಟ್ ಒಂದು ಬರುತ್ತೆ, ಮಧ್ಯ ರೆಡ್ಡು ಆಮೇಲೆ ವೈಟ್ ಬರುತ್ತೆ ಅಂತ. ಅದಲ್ಲದೆ ಇಲ್ಲಿ ನಾನು ಬೆಂಡೆಕಾಯಿ ಗಿಡ ಹಾಕೋಕ್ಕೆ ಎಲ್ಲನೂ ಪಾಟ್ಗಳು ರೆಡಿ ಮಾಡಿಟ್ಟಿದ್ದೀನಿ. ಬೀಜ ಇಡ್ತೀನಿ ಇವಾಗ. ಒಂದೊಂದರಲ್ಲಿ ಎರಡು ಮೂರು ಇಟ್ಟರೆ ಅದರಲ್ಲಿ ಎರಡು ಮೂರೂ ಜರ್ಮಿನೇಟ್ ಆಗಲ್ಲ. ಎಷ್ಟು ಒಂದು ಎರಡು ಆದರೂ ಬಂದರೂ ಚೆನ್ನಾಗಿರುತ್ತೆ. ಆಮೇಲೆ ಗುಲಾಬಿ ಗಿಡ ಸಹ ರಿಪಾಟ್ ಮಾಡಿದ್ದು ಸೆಟ್ಟಾಗಿದೆ. ಇದು ಬೀಜ ಮಾಡ್ಕೋಬೇಕು, ಬೀಜ ಹೂವು ಚೆನ್ನಾಗಿರುತ್ತೆ ಇದು ನೋಡೋಕ್ಕೆ. ಇನ್ನೂ ಒಂದೆರಡು ಗಿಡ ಕಡೆ ಗಿಡ ಹಾಕ್ಕೋಬೇಕು. ತುಂಬ ಬೇರೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಗ್ರೋ ಬ್ಯಾಗಲ್ಲಿ ಹಾಕಿರೋದು, ಟೆನ್ ಬೈ ಟೆನ್ ಗ್ರೋ ಬ್ಯಾಗಲ್ಲಿ, ಅದರಲ್ಲೇ ಚೆನ್ನಾಗಿ ಬೆಳೆದಿದೆ ಉದ್ದ. ಆಮೇಲೆ ಚಿಂತಾಮಣಿ ಚೆಂಡು ಹೂವು ಎಲ್ಲ ನಾನು ತೆಗೆದು ಬಿಡ್ತೀನಿ, ತೆಗೆದುಬಿಟ್ಟು ಗ್ರೋ ಬ್ಯಾಗ್ ರೆಡಿ ಮಾಡ್ತೀನಿ, ಅವಕ್ಕೆ ಬೇರೆ ಏನಾದ್ರು ಇಡ್ಬೋದು ಅಂತ. ಆಮೇಲೆ ಆ ಕಡೆ ಒಂದು ಪಾಟ್ ಇದೆ, ಇದು ಟಬ್ ಇದೆ, ಅದನ್ನು ರೆಡಿ ಮಾಡ್ಬೇಕು. ಈ ಥರ ಎಲ್ಲ ಇದೆ. ಮಳೆ ಮಧ್ಯ ಮಧ್ಯೆ ಬರ್ತಾಯಿದೆ, ಮಳೆ ಇಲ್ದಾಗ ಆ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಮಧ್ಯದಲ್ಲಿ ಒಂದು ಸರಿ ಬೇವಿಂದು ಹೊಡೆದೆ, ಒಂದು ಸರಿ ನೀಮ್ ಆಯಿಲ್ ಹೊಡೆದೆ, ಒಂದು ಸರಿ ಆಮೇಲೆ ಇದು ಕೊಟ್ಟಿದ್ದೀನಿ, ಬಾಳೆಹಣ್ಣು ಲಿಕ್ವಿಡು ಕೊಟ್ಟಿದ್ದೀನಿ. ಅದನ್ನು ತೋರಿಸ್ತೀನಿ ಮುಂದೆ ನಿಮಗೆ ವಿಡಿಯೋದಲ್ಲಿ. ಇವತ್ತು ಇದೊಂದು ಅರಳಿತು. ಆಮೇಲೆ ಇದು ಒಂದು ಸರಿ ಅರಳುತ್ತೆ, ಒಂದು ಬಿಸಿಲಿದ್ದಾಗ ಜಾಸ್ತಿ ಅರಳುತ್ತೆ. ಇದರಲ್ಲಿ ಒಂದು ಡಬಲ್ ಪಿಟ್, ಒಂದು ಕಡೆ ಡಬಲ್ ಪೆಟಲ್ ಬಿಡುತ್ತೆ, ಒಂದು ಕಡೆ ಸಿಂಗಲ್ ಪೆಟಲ್ ಬಿಡುತ್ತೆ. ಡಬಲ್ ಪೆಟಲ್ ಇರೋದೇ ನೋಡ್ಕೊಂಡು ಹೂವು ಅದನ್ನು ಕಟ್ಬಿಟ್ಟು ದಾರ ಗುರ್ತಿಗೆ ಬೀಜ ಮಾಡ್ಕೋಬೇಕು. ಯಾಕೆಂದರೆ ಡಬಲ್ ಪೆಟಲೇ ಮೇಯ್ನು, ಸಿಂಗಲ್ ಪೆಟಲ್ ಏನೋ ಹೆಂಗಿದ್ರೂ ಬಂದ್ಬಿಡ್ತವೆ. ಆಮೇಲೆ ಇವತ್ತು ವೈಟ್ ದಾಸವಾಳನೂ ಜಾಸ್ತಿ ಅರಳಿದ್ವು, ಹಂಗೆ ತೋರಿಸ್ತಾ ಇದ್ದೀನಿ ನಿಮಗೆ. ರಾತ್ರಿ ಮಳೆ ಬಂದಿತ್ತು ನೋಡಿ, ಮಳೆ ಬಂದಿರೋದು ಇನ್ನೂ ನೆಲ ಒದ್ದೆ ಹಂಗೆ ಇದೆ. ಒಂದೊಂದು ಕಡೆ ಮಾತ್ರ ಬಿಸಿಲು ಬಿದ್ದುಬಿಡುತ್ತೆ, ಎಂಟು ಗಂಟೆ ಮೇಲೆ ಬಿಸಿಲು ಬೀಳುತ್ತೆ, ಆವಾಗ ಬೇಗನೆ ಒಣಗಿಬಿಡುತ್ತೆ. ನಾನು ಮಳೆ ಜಾಸ್ತಿ ಬಂದರೆ ಮಾತ್ರ ಸ್ವಲ್ಪ ಮಳೆ ನಿಂತ ಮೇಲೆ ಬರ್ತೀನಿ ಲೇಟಾಗಿ. ಬಂದು ಎಲ್ಲೆಲ್ಲಿ ಕಸ ಇರುತ್ತೋ ಅದನ್ನೆಲ್ಲ ಗುಡಿಸ್ಬಿಟ್ಟು ಅವತ್ತೇನಾದ್ರು ಒಂದು ಸ್ವಲ್ಪ ಕೆಲಸ ಇದ್ದರೆ ಮಾಡಿಬಿಟ್ಟು ಹೋಗ್ತೀನಿ. ಮಣ್ಣನ್ನು ಲೂಸ್ ಮಾಡ್ತಾಯಿದ್ದೀನಿ, ಮಳೆ ಬಂದು ಬಂದು ಇದಾಗುತ್ತೆ ಅಂತ. ಇದೊಂದು ಹೊಸ ಹೂವು, ಇದು ಪವಿತಾ ಅನ್ನೋರು ಕೊಟ್ಟಿದ್ದರು ಕಟಿಂಗು. ಅದು ಇಟ್ಬಿಟ್ಟು ಇಷ್ಟು ದಿನಕ್ಕೆ ಅದು ಮೊಗ್ಗಾಗ್ತಾಯಿದೆ. ಇಲ್ಲಿವರೆಗೂ ಗೊತ್ತಿರಲಿಲ್ಲ ಅದು ಯಾವ ಥರ ಹೂವು ಬಿಡುತ್ತೆ ಅಂತ. ಮೊಗ್ಗಾಗಿದೆ. ನೆಕ್ಸ್ಟ್ ವಿಡಿಯೋಗಳೊಳಗೆ ತೋರಿಸ್ತೀನಿ ಅದು ಯಾವ ಕಲರು ಅಂತ. ಆ ಕಲರ್ ಇರಲಿಲ್ಲ. ಅದಲ್ಲದೆ ನೋಡಿ, ಇವೆರಡು ಪಾಟು, ಒಂದರಲ್ಲಿ ಬ್ರಹ್ಮಕಮಲ ಇದೆ, ಒಂದರಲ್ಲಿ ತುಳಸಿ ಗಿಡ ಇದೆ. ಯಾರೋ ಅಲ್ಲಿ ಫುಟ್ಪಾತ್ನಲ್ಲಿ ಇಟ್ಟು ಹೋಗ್ಬಿಟ್ಟಿದ್ದಾರೆ. ಅದನ್ನು ಮಹೇಶ್ ನೋಡಿ, ಅಮ್ಮ ಪಾಟ್ ಚೆನ್ನಾಗಿದೆ, ಆಮೇಲೆ ಬ್ರಹ್ಮಕಮಲ ತುಳಸಿ ಗಿಡ ಒಳ್ಳೆ ಗಿಡಗಳು ಅಲ್ವಾ ಅಂತೇಳಿ ತಂದಿಟ್ಟು ಹೋಗಿದ್ದಾನೆ. ಅವನ್ನ ನಾನಿವಾಗ ನೋಡ್ತೀನಿ. ತುಳಸಿ ಗಿಡ ತುಂಬ ಹಳೇದು ಅನಿಸುತ್ತೆ, ಅದು ಸರ್ವೈವಲ್ ಆಗೋದು ಕಷ್ಟ. ಬ್ರಹ್ಮಕಮಲ ಮಾತ್ರ ನಾನು ಸ್ವಲ್ಪ ಒಣಗಿರೋದು ಎಲ್ಲ ಕಟ್ ಮಾಡಿಬಿಟ್ಟು ಆ ಮಣ್ಣನ್ನು ತುಂಬ ತುಂಬಿದ್ದಾರೆ. ಅದೇನಕ್ಕೆ ಆಚೆ ಇಟ್ಟರು ಅವ್ರಿಗೇನು ಬೆಳ್ಸೋಕೆ ಗೊತ್ತಾಗಿಲ್ವೋ ಅಥವಾ ಬೇರೆ ತಂದಿಟ್ಟರೋ ಗೊತ್ತಿಲ್ಲ. ಪಾಟನ್ನು ಸಿಮೆಂಟ್ ಪಾಟು ತುಂಬ ಎಲ್ಲೂ ಮುಕ್ಕು ಚೆನ್ನಾಗೂ ಒಂದು ಕಡೆಯೂ ಏನು ಡ್ಯಾಮೇಜ್ ಆಗಿಲ್ಲ. ಇವಾಗ ನೋಡಿ, ನಾನು ಫುಲ್ ಇರೋದು ಮಣ್ಣು ತೆಗಿತಾ ಇದ್ದೀನಿ. ಅಷ್ಟೊಂದು ಮಣ್ಣು ಇರಬಾರ್ದು, ಅದಲ್ಲದೆ ಬರೀ ಮಣ್ಣೇ ಇದೆ ಇದರಲ್ಲಿ. ನಾನು ಸ್ವಲ್ಪ ಮಣ್ಣು ತೆಗೆದು ಇವಾಗ ರೀಪಾಟ್ ಮಾಡೋಕ್ಕೆ ಹೋಗಲ್ಲ ಅದರಲ್ಲಿ. ಅವು ಸೆಟ್ಟಾದರೆ ನೆಕ್ಸ್ಟು ರೀಪಾಟ್ ಮಾಡ್ಕೊಳ್ಳೋಣ ಅಂತ ಹಂಗೆ ಮಾಡ್ತಾಯಿದ್ದೀನಿ. ಮಣ್ಣು ಸುಮಾರು ತೆಗೆದುಬಿಡ್ತೀನಿ. ಒಂದು ಒಂದು ಒಂದೂವರೆ ಇಂಚು ಜಾಗ ಇರಬೇಕು, ಯಾಕೆಂದರೆ ಮಳೆ ಬಂದಾಗ ಮಣ್ಣು ಮೇಲಕ್ಕೆ ಎಗರ್ಬಿಟ್ಟು ಕೆಳಗಡೆ ಎಲ್ಲ ಬೀಳುತ್ತೆ, ಅಷ್ಟು ನೀರು ಇದಾಗಲ್ಲ. ನೀರು ಜಾಸ್ತಿ ಬಿದ್ದಾಗ, ಮಳೆ ಇವಾಗ ಜಾಸ್ತಿ ಇದೆಯಲ್ಲ, ಅದರಿಂದ ಮಣ್ಣು ಅಷ್ಟು ತುಂಬ ತುಂಬಬಾರ್ದು ಪಾಟ್ಗಳಿಗೆ, ಸ್ವಲ್ಪ ಕಮ್ಮಿ ಇರಬೇಕು. ಒಂದು ಒಂದೂವರೆ ಇಂಚು ಒಳಗಡೆ ಇದ್ದರೆ ನಮಗೆ ಏನಾದ್ರು ಗೊಬ್ಬರ ಕೊಡೋಕ್ಕೆ ಅದಕ್ಕೆ ಸರಿ ಹೋಗುತ್ತೆ. ನೀರು ಬಿದ್ದಾಗೂ ಮಣ್ಣು ಎಗರಲ್ಲ ಈಚೆ. ಇವಾಗ ನಾನು ಅದನ್ನೆಲ್ಲ ತೆಗ್ದಿದ್ದೀನಿ. ಇವಾಗ ಸದ್ಯಕ್ಕೆ ಅದನ್ನು ಮಣ್ಣೆಲ್ಲ ಲೂಸ್ ಮಾಡ್ತೀನಿ. ಲೂಸ್ ಮಾಡು ಸ್ವಲ್ಪ ಅದು ಚಿಗುರೋವರೆಗೂ ಗೊತ್ತಿಲ್ಲ ಅಲ್ವಾ ಗೊಬ್ಬರ ಕೊಡೋದು ಬೇಡವಾ ಅಂತ, ಅದಕ್ಕೆ ಚಿಗುರಿದ ಮೇಲೆ ನೋಡ್ತೀನಿ. ನೋಡಿ, ಅಲ್ಲಿ ಒಂದೂವರೆ ಇಂಚು ನಾನು ಖಾಲಿ ಮಾಡಿದ್ದೀನಿ ಮಣ್ಣು. ಇವಾಗ ಅದೇ ಮಣ್ಣಿಗೆ ನಾನು ಸ್ವಲ್ಪ ಕೆಳಗಡೆ ಸ್ವಲ್ಪ ಗಟ್ಟಿಯಾಗಿದೆ ಮಣ್ಣು, ಅದನ್ನೆಲ್ಲ ಲೂಸ್ ಮಾಡಿದ್ದೀನಿ. ರಾತ್ರಿ ಮಳೆ ಬಂದಿರೋದ್ರಿಂದ ನೆಂದಿರೋದಕ್ಕೆ ಅವೊಂಚೂರು ಒದ್ದೆ ಇದೆ, ಪರವಾಗಿಲ್ಲ ಏನಾಗಲ್ಲ. ಇವಾಗ ಆ ಥರ ಮಣ್ಣೆಲ್ಲ ಲೂಸ್ ಮಾಡಿ ಒಂಚೂರು ಎಪ್ಸಮ್ ಸಾಲ್ಟ್ ಕೊಡ್ತೀನಿ. ಚಿಗುರಂಗಿದ್ರೆ ಎಪ್ಸಮ್ ಸಾಲ್ಟಲ್ಲಿ ಚಿಗುರುತ್ತೆ, ಇಲ್ಲ ಅಂದರೆ ಒಣಗೋಗುತ್ತೆ. ನನಗೇನೋ ತುಳಸಿ ಗಿಡ ನೋಡಿದರೆ ಅದು ಚಿಗುರಲ್ಲ ಅನ್ನಿಸ್ತು. ಬ್ರಹ್ಮಕಮಲ ಸರ್ವೈವಲ್ ಆಗ್ಬೋದು, ಎಲ್ಲ ಒಳ್ಳೆ ಗಿಡಗಳಲ್ವ ಅವು, ಬ ಆಚೆ ಇಡಬಾರ್ದು ಎಲ್ಲೋ ಅಂತ ಹೇಳ್ಬಿಟ್ಟು ಅಂತಾರೆ. ಅದು ಯಾಕೆ ತಂದಿಟ್ರೋ ಗೊತ್ತಿಲ್ಲ. ಇವಾಗ ನಾನು ಅದನ್ನು ಬೆಳೆಸ್ತೀನಿ. ಆ ತುಳಸಿ ಗಿಡ ಬಂದಿಲ್ಲ ಅಂದಾಗ ಅದಕ್ಕೆ ಬೇರೆ ಅದೇ ಪಾಟಲ್ಲೇ ಬೇರೆ ಗಿಡ ಇಟ್ಕೊಂಡ್ರಾಯ್ತು, ಪಾಟ್ ಚೆನ್ನಾಗಿದೆಯಲ್ಲ ಅಂತ ತೊಗೊಂಡಿದ್ದೀನಿ. ನೋಡಿ ಹೆಂಗಾಗಿದೆ ಬ್ರಹ್ಮಕಮಲ, ಒಣಗಿದೆ ಗಿಡ, ಏನೋ ಜೀವಂತವಾಗಿದೆ, ಅಲ್ಲಲ್ಲಲ್ಲಲ್ಲೇ ಒಣಗಿದೆ. ಅದಕ್ಕೆ ಅದನ್ನೆಲ್ಲ ಕಟ್ ಮಾಡಿ ನೋಡಿದ್ರೆ ಚೆನ್ನಾಗಿ ಆಗ್ಬೋದು ಅಂತ ನಾನು ಅನ್ನಿಸ್ತು. ನೆಕ್ಸ್ಟ್ ಏನಾರು ಅದು ಚಿಗುರಿ ಎಲ್ಲ ಆದರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಎಲ್ಲೆಲ್ಲಿ ಒಣಗಿದೆಯೋ ಫಸ್ಟ್ ಅದನ್ನು ಕಟ್ ಮಾಡ್ತೀನಿ ನಾನು. ಕಟ್ ಮಾಡಿಬಿಟ್ಟು ಅದು ಉದ್ದುದ್ದ ಬೆಳೆದಿರೋದಲ್ಲ ಎಲ್ಲ ಸೇರಿಸಿ ಒಂದು ದಾರ ಕಟ್ತೀನಿ. ಕಟ್ಬಿಟ್ಟು ಇದಕ್ಕೂ ಎಪ್ಸಮ್ ಸಾಲ್ಟ್ ಹಾಕ್ತೀನಿ. ಎಪ್ಸಮ್ ಸಾಲ್ಟ್ ಹಾಕಿದ್ರೆ ನೆಕ್ಸ್ಟು ಅದು ಚಿಗುರ್ಬೋದು. ತುಳಸಿ ಗಿಡ ಹಳೇದಾದ್ರೆ ಇರಲ್ಲ, ಎರಡು ಮೂರು ವರ್ಷ ಆದರೆ ಅದು ಮಾತ್ರ ಹೋಗುತ್ತೆ. ನೋಡಿ ಇವಾಗೆಲ್ಲ ನಾನು ವೇಸ್ಟೆಲ್ಲ ಕಟ್ ಮಾಡಿದ್ದೀನಿ. ಇಷ್ಟು ಮಣ್ಣು ಬಂದಿದೆ, ಅದು ಎಕ್ಸ್ಟ್ರಾ ಮಣ್ಣು. ಇದಕ್ಕೆ ರೇ ಏನಕ್ಕಾದ್ರು ನಾವು ರಿಪಾಟ್ ಮಾಡ್ಕೋವಾಗ ಅದಕ್ಕೇನಾದ್ರು ಬೆರೆಸ್ಕೊಂಡು ಹಾಕ್ಕೋಬೋದು. ಇವಾಗ ನೋಡಿ ಎಪ್ಸಮ್ ಸಾಲ್ಟ್ ಹಾಕ್ತಾಯಿದ್ದೀನಿ ನಾನು, ಒಂದೊಂದು ಸ್ಪೂನ್ ಆಗೋಷ್ಟು ಎಪ್ಸಮ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈ ಥರ ಮಾಡಿದ್ರೂ ಗಿಡಗಳು ಬೇರೆ ಇಳ್ಕೊಳ್ಳುತ್ತೆ, ಇಳ್ಕೊಳ್ಳೋಕೆ ಚಾನ್ಸ್ ಇರುತ್ತೆ. ಇದು ಭಾರ ಬೇರೆ ಇದೆ, ಅವರು ಬರೀ ಮಣ್ಣಿದೆ. ನೆಕ್ಸ್ಟ್ ರಿಪಾಟ್ ಮಾಡೋವಾಗ ಅದಕ್ಕೆ ನಾನು ಕೊಕೊಪಿಟ್ಟು ಎಲ್ಲ ಕಲಿಸ್ತೀನಿ. ಇವಾಗ ಅವು ಉಳಿಯುತ್ತೋ ಇಲ್ವೋ ಅನ್ನೋ ಡೌಟ್ ಅಲ್ವಾ, ಅದಕ್ಕೆ ಅದನ್ನು ಮಾತ್ರ ನಾನು ಎಪ್ಸಮ್ ಸಾಲ್ಟ್ ಹಾಕ್ತೀನಿ. ಈ ಥರ ಪಾಟ್ಗಳು ಅವ್ರಿಗೆ ಬೇಡ ಅಂದಾಗ ಬೇರೆಯವ್ರಿಗೆ ಯಾರಿಗಾರು ಕೊಟ್ರೂ ಆಗುತ್ತೆ. ರೋಡಲ್ಲಿಟ್ಟರೆ ಯಾರನ್ನು ತಗೊಂಡೋಗ್ತಾರೆ ಅಂತ ಇಟ್ಟಿರ್ಬೋದು ಅವರು. ಅದೇನಕ್ಕೆ ಅಂತ ಇಟ್ಟರೋ ಅಥವಾ ಭಾರ ಸಿಮೆಂಟ್ ಪಾಟ್ಗಳು ಅಂತ ಇಟ್ಟರೋ ಗೊತ್ತಿಲ್ಲ. ಆದರೆ ಬ್ರಹ್ಮಕಮಲ ತುಳಸಿ ಗಿಡ ಮಾತ್ರ ನೀವು ಆಚೆ ಇಡಬೇಡಿ ಯಾವತ್ತು, ಯಾರಿಗಾನ ಕೇಳಿ ಕೊಡಿ. ನಾವು ಓಡಾಡೋ ಜಾಗದಲ್ಲಿ ಇಟ್ಟು ತುಳಿದ್ರೆ ಅದು ನಮಗೊಂಥರ ದೇವ್ರ ಥರ ನಾವು ಪೂಜೆ ಮಾಡ್ತೀವಲ್ವ, ಅದರಿಂದ ನೀವು ಎಲ್ಲೋ ಫುಟ್ಪಾತ್ನಲ್ಲಿ ಇಟ್ಟು ಹೋಗಬೇಡಿ. ಯಾರಿಗಾರು ಕೇಳಿದ್ರೆ ಕೊಡಿ, ಇಲ್ಲಾಂದರೆ ಗಿಡ ಹಾಕಿ ಮೇಲೆ ಕಲ್ಲು ಥರ ಕಟ್ಟೆ ಥರ ಕಟ್ಟಿರ್ತಾರಲ್ಲ ಅಲ್ಲಿಟ್ಟು ಹೋಗಿ, ಓಡಾಡೋ ಜಾಗದಾಗ ಹಾಕ್ಬಿಡಿ. ಅಲ್ಲಿ ತುಂಬ ಜನ ಕಸ ಎಲ್ಲ ಹಾಕ್ಬಿಡ್ತಾರೆ, ಆವಾಗ ನಮಗೂ ಒಂಥರ ಬೇಜಾರಾಗುತ್ತೆ. ನೋಡಿ ಇವಾಗ ಹಿಂಗೆ ಮಾಡಿದ್ದೀನಿ ಎಲ್ಲ, ಅದಕ್ಕೂ ದಾರ ಕಟ್ಟಿದ್ದೀನಿ, ಅಗಲವಾಗಿ ಬಂದುಬಿಟ್ಟಿತ್ತು ಕಟ್ಟಿ. ಈ ಥರ ಎಲ್ಲರೂ ನಿಮಗೆ ಪಾಟ್ಗಳು ಸಿಕ್ಕರೆ ಅದನ್ನು ಸರ್ವೈವಲ್ ಮಾಡ್ಕೊಳ್ಳಿ. ಇಲ್ಲ ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ. ಯಾಕೆಂದರೆ ಈ ಪಾಟ್ ತೊಗೊಂಡಿರೋದು ಬಿಡ್ಸಾಕಿರೋ ಪಾಟು ಅಮ್ಮನೂ ತೊಗೊಂಡಾದ್ರೆ ಅಂತ ಅನ್ಕೋಬೇಡಿ. ಯಾವುದೇ ಗಿಡ ನಾವು ಅವಕ್ಕೆ ಮರುಬಳಕೆ ಮಾಡ್ಕೋಬೇಕು. ನಮಸ್ತೆ.